ನಮಸ್ಕಾರ ಸಹೋದರರೇ, ಇದು ಪ್ರಪಂಚದ ಏಕೈಕ ತುಳು ಭಾಷೆಯ ಕ್ರಿಶ್ಚಿಯನರ ಇತಿಹಾಸ. ನಾವು ಎರಡನೇ ಭಾಗದಲ್ಲಿ ಒಬ್ಬ ಮಾಟಗಾರ ಫಾದರ್ ಕಮಿಸರನ್ನು ಕೊಂದು ಹಾಕುತ್ತೇನೆ ಎಂದು ಶಪಥ ಮಾಡಿದ. ಅದಕ್ಕಾಗಿ ಅವನು ತೆಗೆದುಕೊಂಡ ಘೋರ ಮತ್ತು ಭಯಾನಕ ಹಾದಿಯೇ ಈ ಮಾಟಗಾರಿಕಾ ತಂತ್ರ. ಎಷ್ಟು ಬಲಶಾಲಿ ವ್ಯಕ್ತಿಯನ್ನು ಕೂಡ 4 ದಿನದಲ್ಲಿ ಸುಲಭವಾಗಿ ಸೋಲಿಸಬಲ್ಲ ಮತ್ತು ಕೊಂದು ಹಾಕಬಲ್ಲ ಭಯಂಕರ ಶಕ್ತಿಶಾಲಿ 7 ದೆವ್ವಗಳೊಂದಿಗೆ ಆತ ಡೀಲ್ ಮಾಡಿಕೊಂಡ. ಅದು ಕೂಡ ಅನೇಕರನ್ನು ಸಾಕ್ಷಿಗೆ ತೆಗೆದುಕೊಂಡು. ಈ ಕ್ರಿಯೆ ಬರೀ 7 ದಿನದಲ್ಲಿ ವಿಕ್ಟಿಮನ್ನು ಕೊಂದು ಹಾಕಿ ಕೆಲಸ ಮುಗಿಸಿಬಿಡುತ್ತದೆ. ಇದರಿಂದ ಫಾದರಿಗೆ ಮತ್ತು ಫಾದರ ಸಾವಿಗೆ ಅವರು ದಿನ ನಿಗದಿ ಮಾಡಿ ಆಗಿತ್ತು. ಹಾಗಾದರೆ ಮುಂದೆ ಎಂತಹ ಭಯಾನಕ ಕ್ರೂರ ದಿನಗಳು ಫಾದರಿಗೆ ಕಾದಿದೆ ಎನ್ನುವುದನ್ನು ಈ ಎಪಿಸೋಡ್ನಲ್ಲಿ ನೋಡೋಣ ಬನ್ನಿ. ಮಾಟಗಾರ ಪಾವೂರಿನ ಅಳಿವಿಗೆ ಶಪಥ ಮಾಡಿ ಆ ಸ್ಥಳ ಅವನಿಗೆ ಸಿಗುವುದಕ್ಕೋಸ್ಕರ ಫಾದರ್ ಕಮಿಸರನ್ನು ತನ್ನ ಮಾಯಾಜಾಲದ ಪ್ರೇತಗಳೊಟ್ಟಿಗೆ ಕೂಡಿಕೊಂಡು ಕೊಂದು ಹಾಕಲು ನಿರ್ಧರಿಸಿದನು. ಹಾಗೆಯೇ ಆತನ ಸಾಹಸ ಮೆಚ್ಚುವಂಥದ್ದೇ. ಯಾಕೆಂದರೆ ಆತ ಮೊದಲಿಗೆ ಒಂದು ಭೂತವನ್ನು ಪಾವೂರಿಗೆ ಕಳುಹಿಸಿದನು. ಭೂತ ಎಂದರೆ ಇಲ್ಲಿ ನರಕದ ಪ್ರೇತಾತ್ಮವಾಗಿತ್ತು. ವಿಚಿತ್ರವೆಂದರೆ ಆ ಭೂತ ಹಿಂದಿರುಗಿ ಹೋಗಿ ಒಂದು ವಿಚಿತ್ರ ವಿಷಯವನ್ನು ಆತನ ಮುಂದಿಟ್ಟಿತು. ಅದೇನೆಂದರೆ, ಅದು ಹೇಳಿತು, ನನ್ನ ಗುರುಗಳೇ, ನಾನು ಹೋದ ಕೆಲಸ ವಿಫಲವಾಯಿತು. ಯಾಕೆಂದರೆ ಪಾವೂರಿನ ಪ್ರದೇಶದ ಬಳಿ ಪ್ರವೇಶಿಸಲು ನಾನು ವಿಫಲನಾದೆನು. ಅಲ್ಲಿ ಪಾತಾಳದಿಂದ ಆಕಾಶದವರೆಗೂ ಶಿಲುಬೆಯ ಬೇಲಿ ಹಾಕಲಾಗಿದೆ ಎಂದಿತು. ಇದನ್ನು ಕೇಳಿಸಿಕೊಂಡ ಮಾಟಗಾರ ಅದಕ್ಕಿಂತಲೂ ಸ್ವಲ್ಪ ಬಲಶಾಲಿ ಪಿಶಾಚಿಯನ್ನು ಕಳುಹಿಸಿದ. ಅದು ಕೂಡ ಹಿಂದಿರುಗಿ ಅಂಥದೇ ಮಾತನ್ನು ಮಾಟಗಾರನ ಮುಂದೆ ಹೇಳಿತು. ಹೀಗೆ 7 ದೆವ್ವಗಳನ್ನು ಒಂದೊಂದಾಗಿ ಕಳುಹಿಸಿದ. ವಿಚಿತ್ರವೆಂದರೆ ಆ 7 ದೆವ್ವಗಳು ಕೂಡ ಇದೇ ವಿಷಯವನ್ನು ಹೇಳಿತು. ಇದನ್ನು ಕೇಳಿಸಿಕೊಂಡ ಮಾಟಗಾರ 7 ದೆವ್ವಗಳನ್ನು ಒಟ್ಟಿಗೆ ಒಗ್ಗಟ್ಟಿನಲ್ಲಿ ಕಳುಹಿಸಿಬಿಟ್ಟ. ಅವುಗಳು ಪಾವೂರಿನ ಗಡಿಗೆ ಬಂದು ಸುತ್ತಲೂ ಆವರಿಸಿ ಪಾತಾಳದಿಂದ ಆಕಾಶದವರೆಗೂ ಹುಡುಕಾಡಿತು. ಆದರೆ ಒಂದು ಸಣ್ಣ ತೂತು ಕೂಡ ಅದಕ್ಕೆ ಸಿಗದ್ದನ್ನು ಕಂಡು ಕೋಪದಿಂದ ರೋಷಗೊಂಡು ಮಾಟಗಾರನ ಹತ್ತಿರ ಹಿಂದಿರುಗಿತು. ಕೋಪದಿಂದ ಆತನ ಬಳಿ ಹೀಗೆಂದಿತು, ನೋಡಿ ಗುರುಗಳೇ, ನೀವು ಇಷ್ಟರವರೆಗೆ ಹೇಳಿದ ಎಲ್ಲ ಎಂಥ ಕಷ್ಟದ ಕೆಲಸಗಳನ್ನು ಕೂಡ ನಾವು ಮಾಡಿದ್ದೇವೆ. ಆದರೆ ಈ ರೀತಿಯ ಕೆಲಸಗಳನ್ನು ನೀವು ನಮಗೆ ಕೊಟ್ಟಿದ್ದೇಕೆ? ಆಗದ್ದನ್ನು ಕೊಟ್ಟು ನಮ್ಮ ಬಲಹೀನತೆಯನ್ನು ನೋಡುತ್ತಿದ್ದೀರಾ? ನಾವು ನಿಮ್ಮನ್ನು ಸುಮ್ಮನೆ ಬಿಡಲಾರೆವು ಎಂದು ಹೇಳಿ ಪರಿಣಾಮ ತೋರಿಸಿತು.
ಅದೇ ಫಲವಾಗಿ ಆ ಮಾಟಗಾರ ಒಂದೇ ವಾರದಲ್ಲಿ ಹೊಟ್ಟೆ ಒಡೆದು ರಕ್ತ ಕಾರಿ ಸತ್ತು ಹೋದ. ಸಾಯುವುದಕ್ಕಿಂತ ಮೊದಲು ಆತ ತನ್ನ ಮಗನಲ್ಲಿ ಈ ಎಲ್ಲ ವಿಷಯಗಳನ್ನು ಹೇಳಿದ್ದಾನೆಂದು ಆತನೇ ಈ ವಿಷಯಗಳನ್ನು ಬಹಿರಂಗಪಡಿಸಿದ. ಅಂದಿನಿಂದ ಪಾವೂರಿನ ಫಾದರ್ ಕಮಿಜರ ಜೊತೆ ವಾದಕ್ಕೆ ಯಾರೂ ಬರಲಿಲ್ಲ. ಅವರನ್ನು ಅವರಷ್ಟಕ್ಕೆ ಬಿಟ್ಟು ಬಿಟ್ಟರು. ದಿನಗಳು ಕಳೆದಂತೆ ಪಾವೂರು ಚರ್ಚು ಬೆಳೆಯುತ್ತಾ ಬಂತಲ್ಲದೆ ಅನೇಕ ಕುಟುಂಬಗಳು ಹೆಚ್ಚು ಸೇರಿಕೊಂಡವು. ಧನ್ಯ ಕಮಿಜರ್ ಅವರು ಚರ್ಚಿನ ಸ್ವಲ್ಪ ದೂರದಲ್ಲಿ ಒಂದು ಶಿಲುಬೆಯ ಬೆಟ್ಟವನ್ನು ಸ್ಥಾಪಿಸಿದರು. ರಾತ್ರಿಯೆಲ್ಲ ಅಲ್ಲೇ ಪ್ರಾರ್ಥಿಸುತ್ತಿದ್ದರು. ಆ ಪ್ರಾರ್ಥನೆಯ ಫಲವಾಗಿ ಕೇಡಿನ ಶಕ್ತಿಗಳ ಕಣ್ಣುಗಳು ಕಿತ್ತಲ್ಪಟ್ಟು ಅವುಗಳು ತಮ್ಮ ದಾರಿಯನ್ನು ಬದಲಿಸಿತು. ಹೀಗೆ ಪಾವೂರು ನಿಷ್ಕಳಂಕ ಸ್ಥಳವಾಯಿತು. ಎಲ್ಲ ಲೋಕದ ಕೇಡಿನ ಬಾಧೆಗಳು ಪಾವೂರನ್ನು ನೋಡಿ ಭಯಪಡಲು ಶುರು ಮಾಡಿತು. ಆ ಶಿಲುಬೆಯ ಬೆಟ್ಟ ಈಗಲೂ ಕೆದುಂಬಾಡಿ ರಸ್ತೆಯ ಮಧ್ಯಭಾಗದಲ್ಲಿ ಕಾಣಲು ಸಿಗುತ್ತದೆ. ಅಲ್ಲಿ ಈಗಲೂ ಪಾಸ್ಕ ಕಾಲದ ಶಿಲುಬೆಯ ಹಾದಿಯನ್ನು ಅಲ್ಲೇ ನಡೆಸಲಾಗುತ್ತದೆ. ಇದೇ ಸಮಯದಲ್ಲಿ 1936ರಲ್ಲಿ ಧನ್ಯ ಫಾದರ್ ಕಮಿಜರ್ ಅವರು ಸುಳ್ಯಕ್ಕೂ ಹೋಗುತ್ತಿದ್ದರು. ಸುಳ್ಯದಲ್ಲೂ ಅವರು ತಮ್ಮ ಸೇವೆ ಸಲ್ಲಿಸುತ್ತಿದ್ದರು ಎಂದು ಹೇಳುತ್ತಾರೆ. 24 ಅಕ್ಟೋಬರ್ 1940ರಲ್ಲಿ ಧನ್ಯ ಫಾದರ್ ಕಮಿಜರ್ ಅವರು ಪಾವೂರಿನಿಂದ ನಿರ್ಗಮಿಸಿದರು. ಅವರದ್ದೇ ಜೆಸ್ಯೂಟ್ ಸಂಸ್ಥೆಯ ಗುರುಗಳು ಪಾವೂರಿಗೆ ಬಂದು ಸೇವೆ ಸಲ್ಲಿಸಲು ಶುರು ಮಾಡಿದರು. ಧನ್ಯ ಫಾದರ್ ಕಮಿಜರ್ ಅವರು ಮುಂದೆ 1940ರಿಂದ 1944ರವರೆಗೆ ಸ್ಪಿರಿಚುವಲ್ ಡೈರೆಕ್ಟರ್ ಆಗಿ ಸೆಮಿನರಿಯಲ್ಲೇ ಉಳಿದುಕೊಂಡರು. ಕ್ರಿಸ್ತ ಶಕ 1955 ಸೆಪ್ಟೆಂಬರ್ 7ರಂದು ಫಾದರ್ ಮುಲ್ಲರ್ ಈಗಿನ ಮಂಗಳೂರಿನ ಕಂಕನಾಡಿ ಹಾಸ್ಪಿಟಲ್ನಲ್ಲಿ ಈ ಲೋಕದಿಂದ ನಿರ್ಗಮಿಸಿದರು. ಧನ್ಯ ಫಾದರ್ ಕಮಿಜರನ್ನು ಜೆಪ್ಪು ಸೆಮಿಟರಿಯಲ್ಲಿ ಸಕಲ ಗೌರವಗಳೊಂದಿಗೆ ದಫನ ಮಾಡಲಾಯಿತು. ಕ್ರಿಸ್ತ ಶಕ 1968ರಲ್ಲಿ ರೆವರೆಂಡ್ ಫಾದರ್ ಜೋಸೆಫ್ ಎನ್ ಲೋಬೋ ತಮ್ಮ ಗುರು ಸೇವೆ ಸಲ್ಲಿಸುತ್ತಿದ್ದರು. ಅದೇ ವರ್ಷ ಒಂದು ದಿನ ಸಂಜೆ ಧನ್ಯ ಫಾದರ್ ಕಮಿಜರ್ ಅವರು ರೆವರೆಂಡ್ ಫಾದರ್ ಜೋಸೆಫ್ ರವರಿಗೆ ಕಾಣಿಸಿಕೊಂಡರು. ದೇವಾಲಯದಲ್ಲಿ ಬೈಬಲ್ ಓದುತ್ತಿರುವುದನ್ನು ಗಮನಿಸಿದ ಜೋಸೆಫ್ ರವರು ಈ ಬಗ್ಗೆ ಹೆಚ್ಚಿನ ಅಧ್ಯಯನ ನಡೆಸಿದಾಗ ಧನ್ಯ ಫಾದರ್ ಕಮಿಜರ್ ಅವರು ಅದರಲ್ಲಿ ತಮ್ಮ ಶರೀರವನ್ನು ಪಾವೂರಿಗೆ ಕಳುಹಿಸಿಕೊಡು ಎಂದು ಹೇಳಿದರು. ಅಲ್ಲದೆ ನಾನು ಪಾವೂರಿನಲ್ಲೇ ಇರಬೇಕು ಎಂದು ಬರೆದ ನೋಟ್ ಕೂಡ ಸಿಕ್ಕಿತ್ತು. ಇದೇ ಕಾರಣದಿಂದ ಅದೇ ವರ್ಷ ನವೆಂಬರ್ 28ರಂದು ಅವರ ಶರೀರವನ್ನು ಜೆಪ್ಪು ಸೆಮಿಟರಿಯಿಂದ ಪಾವೂರಿಗೆ ತರಲಾಯಿತು. ಹೀಗೆ ಅವರ ಶರೀರವನ್ನು ಪಾವೂರು ಹೋಲಿ ಕ್ರಾಸ್ ಚರ್ಚ್ನ ಒಳಗಡೆ ಪೆಟ್ಟಿಗೆಯೊಂದರಲ್ಲಿ ಇಡಲಾಯಿತು. ಈಗಲೂ ಅದು ಇದೇ ಹಳೆ ಚರ್ಚಿನೊಳಗಡೆ ಇದೆ. ಇಲ್ಲಿ ವಿಶೇಷ ಪ್ರಾರ್ಥನೆಗಳು ನಡೆಯುತ್ತದೆ. ಪ್ರಾರ್ಥಿಸಿದವರು ಪವಾಡಗಳನ್ನು ಕಾಣುತ್ತಾರೆ. ಹೀಗೆ ಧನ್ಯ ಫಾದರ್ ಕಮಿಜರ್ ಅವರು ಈಗಲೂ ಹೋಲಿ ಕ್ರಾಸ್ ಚರ್ಚ್ನಲ್ಲಿ ಶಾಶ್ವತವಾಗಿ ಪಾವೂರಿನ ಜನರಿಗೋಸ್ಕರ ಪ್ರಾರ್ಥನೆ ಮಾಡುತ್ತಾ ಇದ್ದಾರೆ. ಆದ್ದರಿಂದ ಇಲ್ಲಿನ ಜನರು ಸುಖ ಸಂಪನ್ನರಾಗಿದ್ದಾರೆ. ಆಮೇಲೆ ಕೆಲವು ವರ್ಷಗಳ ಬಳಿಕ ಧನ್ಯ ಫಾದರ್ ಕಮಿಜರ್ ಅವರ ಮೂರ್ತಿಯನ್ನು ಕೂಡ ಮಾಡಲಾಯಿತು. ಅದು ಈಗಲೂ ಇದೆ. ಆದರೆ ಈಗ ಆ ಮೂರ್ತಿಯನ್ನು ಹೊಸ ಚರ್ಚಿಗೆ ಮುಂದೆ ತಂದಿದ್ದಾರೆ. ಮುಂದಿನ ಭಾಗದಲ್ಲಿ ಧನ್ಯ ಫಾದರ್ ಕಮಿಜರ್ ಅವರು ಪಾವೂರಿನ ಜನರನ್ನು ಬೆಳೆಸಿಕೊಂಡು ಬರುತ್ತಿರುವ ಈಗಿನ ಬೆಳವಣಿಗೆಗಳೇನು ಮತ್ತು ಅವರ ಮೇಲೆ ಜನರು ಅಪಾರ ನಂಬಿಕೆ ಇಟ್ಟ ಕೆಲವೊಂದು ಕಾರಣಗಳನ್ನು ನೋಡೋಣ. ಅಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.